ನಡೆದಂತಹ ಮೊನ್ನೆ ನಡೆದಂತಹ ಅತ್ಯಾಚಾರ ವಿಚಾರವನ್ನ ಉಡುಪಿ ಜಿಲ್ಲಾ ಯುವ ಕಾಂಗ್ರೆಸ್ ಇದು ಇದು ಘಟನೆ ಅತ್ಯಂತ ಖೇದಕರ ಮತ್ತು ಇದನ್ನ ಉಡುಪಿ ಜಿಲ್ಲಾ ಯುವ ಕಾಂಗ್ರೆಸ್ ತೀವ್ರವಾಗಿ ಖಂಡಿಸ್ತೇವೆ. ಇವತ್ತು ನಾವು ಈ ಘಟನೆಯನ್ನ ಪಕ್ಷಾತೀತವಾಗಿ ಇದೊಂದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಒಂದು ವಿಚಾರ ಆಗಿದೆ. ಆ ನಿಟ್ಟಿನಲ್ಲಿ ಇದರಲ್ಲಿ ರಾಜಕೀಯ ಮಾಡದೆ ಪಕ್ಷಾತೀತವಾಗಿ ನಾವೆಲ್ಲರೂ ಇದನ್ನ ಖಂಡಿಸಬೇಕಾಗಿತ್ತು, ಖಂಡಿಸ್ತಾ ಇದ್ದೀವಿ. ನಮ್ಮ ಎಲ್ಲ ನಾಯಕರಾಗ್ಲಿ, ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟರಾಗ್ಲಿ, ವಿನಯ್ ಕುಮಾರ್ ಸೊರಕೆ ಆಗ್ಲಿ, ಈ ಘಟನೆ ನಡೆದ ತಕ್ಷಣ ಆ ಯಾರೆಲ್ಲ ಈ ಘಟನೆ ಮುಂದೆ ಹಿಂದೆ ಇದ್ದಾರೆ ಅವರನ್ನ ತಕ್ಷಣ ಬಂಧಿಸಬೇಕು, ಅವರಿಗೆ ಕಠಿಣ ಶಿಕ್ಷೆ ಒಳಪಡಿಸಬೇಕಂತೇಳಿ ಈಗಾಗಲೇ ಪೊಲೀಸ್ ಇಲಾಖೆಗೆ ಮಾಹಿತಿಯನ್ನ ಆಗ್ರಹವನ್ನ ಮಾಡಿದ್ದಾರೆ. ಮತ್ತೆ ಬಿಜೆಪಿ ಏನ್ ಮಾಡ್ತಿದೆ ಅಂತ ಹೇಳಿದ್ರೆ ಈ ವಿಚಾರದಲ್ಲಿ ರಾಜಕೀಯ ಲಾಭವನ್ನು ಪಡೆದುಕೊಳ್ಳೋಸ್ಕರ ಅವರ ಆ ಬೇಳೆ ಬೇಯಿಸಿಕೊಳ್ಳಲಿಕ್ಕೆ ನೋಡ್ತಾ ಉಂಟು. ಯಾಕಂತ ಹೇಳಿದ್ರೆ ಇಡೀ ರಾಜ್ಯದಲ್ಲಿ ಸಂಚಲನ, ದೇಶದಲ್ಲಿ ಸಂಚಲನ ಮೂಡಿಸ್ತಕ್ಕಂತಹ ಆ ಪರಶುರಾಮನ ಕಂಚಿನ ಮೂರ್ತಿ ಏನು ಫೈಬರ್ ಮೂರ್ತಿ ಮಾಡಿ ಅವರು ಕಂಚು ಅಂತ ಹೇಳಿ ಏನು ಪ್ರತಿಪಾದಿಸಲಿಕ್ಕೆ ಹೋಗಿದ್ದಾರೆ. ಅದು ಸುಳ್ಳು ಅಂತ ಆದ್ಮೇಲೆ ಇವರ ಮಾನ ಮರ್ಯಾದೆ ಎಲ್ಲ ಇಡೀ ರಾಜ್ಯದಲ್ಲಿ ಹರಾಜಾಗಿದೆ. ಆ ಮಾನ ಮರ್ಯಾದೆ ಹೋದ ಮರ್ಯಾದನ್ನ ಈ ಅತ್ಯಾಚಾರ ಪ್ರಕರಣದಲ್ಲಿ ಆ ಏನಾದ್ರೂ ಹಿಂದೆ ತರಲಿಕ್ಕೆ ಆಗ್ತದೆ ಅಂತ ಹೇಳುವಂತ ವಿಚಾರವನ್ನ ಇಟ್ಕೊಂಡು ರಾಜಕೀಯವನ್ನ ಬೆಳೆ ಬೇಯಿಸ್ತಾ ಇದ್ದಾರೆ. ಖಂಡಿತವಾಗಿ ಈಗಾಗಲೇ ಎರಡು ಜನರ ಬಂಧನ ಆಗಿತ್ತು. ಈಗ ಮೂರನೇ ವ್ಯಕ್ತಿ ಅಭಯ್ ಅಂತೇಳಿ, ಅವ ಬಿಜೆಪಿಯ ಸಕ್ರಿಯ ಕಾರ್ಯಕರ್ತ. ಈಗ ಯಾರು ಮಾತಾಡ್ತಿಲ್ಲ ಬಿಜೆಪಿ. ಯಾಕಂತ ಹೇಳಿದ್ರೆ ಅವರಿಗೆ ಅಲ್ಲಿ ಮುಸ್ಲಿಂ ಅಂತ ಬಂದಾಗ ಮಾತ್ರ ಅವ್ರದ್ದು ಪ್ರತಿಭಟನೆ ಆಗ್ತದೆ ಬಿಟ್ರೆ ಅಲ್ಲಿ ಯಾರೆಲ್ಲ ಅಪರಾಧಿಗಳಿದ್ದಾರೆ ಅವರಿಗೆ ಶಿಕ್ಷೆ ಆಗ್ಬೇಕು. ಆ ನಿಟ್ಟಿನಲ್ಲಿ ಬಿಜೆಪಿ ಅವರು ಯಾವತ್ತೂ ಮಾಡ್ತಾ ಮಾತಾಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಕಾರ್ಕಳದ ಸುನೀಲ್ ಕುಮಾರ್ ನಾವು ನೋಡಿದ್ವಿ, ಅದೆಷ್ಟೋ ಬಾರಿ ಅಮಾಯಕರನ್ನ ಬಲಿ ಕೊಡುವಂತಹ ಪ್ರಚಾರಕಾರಿ ಹೇಳಿಕೆಗಳನ್ನ ಕೊಟ್ಟಿರ್ತಕ್ಕಂಥವ್ರು. ಅವರಿಗೆ ಯಾರ ತಂದೆ ತಾಯಿ ಮಕ್ಕಳು ಕಷ್ಟದಲ್ಲಿ ಸಾಕಿದ ಮಕ್ಕಳು ಸತ್ರು ಅಥವಾ ಏನಾದ್ರೂ ಅವ್ರಿಗೆ ಆದ್ರೂ ಅವ್ರಿಗೆ ಏನಿಲ್ಲ, ಜೈಲಿಗೆ ಹೋದ್ರೆ ಅವ್ರಿಗೆ ಏನಿಲ್ಲ.
ಜೈಲು ಜೈಲು
ಯಾಕಂತ ಹೇಳಿದ್ರೆ ಅವರಿಗೆ ರಾಜಕೀಯ ಬೇಳೆ ಬೇಯಿಸ್ಬೇಕು. ಉಡುಪಿಯ ಜಿಲ್ಲೆಯ ಆ ಪೊಲೀಸ್ ವರಿಷ್ಠಾಧಿಕಾರಿ ರಾಜ್ಯದಲ್ಲಿ ಅತ್ಯಂತ ದಕ್ಷ ಅಧಿಕಾರಿ ಅನ್ನತಕ್ಕಂಥ ಹೆಸರು ಮಾಡಿದವರು ಮತ್ತು ನಿಮ್ಗೂ ಎಲ್ರಿಗೂ ಗೊತ್ತಿದೆ ಅವರ ಕಾರ್ಯವೈಖರಿ ಬಗ್ಗೆ.
ಶಾಂತಿ
ಖಂಡಿತವಾಗಿ ಈ ವಿಚಾರದಲ್ಲಿ ರಾಜಕೀಯ ಯಾವುದು ಮಾಡುವುದು ಆಗುದಿಲ್ಲ. ಮತ್ತೆ ಯಾರೆಲ್ಲ ಇದರ ಹಿಂದೆ ಇದ್ದಾರೆ ಅವ್ರು ಎಲ್ಲರ ಬಂಧನ ಆಗುತ್ತೆ, ಕಠಿಣ ಶಿಕ್ಷೆ ಆಗುತ್ತೆ. ನಾನು ಕೂಡ ಈ ಒಂದು ಮಾಧ್ಯಮದ ಮುಖಾಂತರ ಮನವಿಯನ್ನು ಸರ್ಕಾರಕ್ಕೆ ಮಾಡ್ತೇನೆ. ಮುಂದಿನ ದಿನಗಳಲ್ಲಿ ಇಂಥ ಘಟನೆಗಳು ನಡೆಯದಂತೆ ಅತ್ಯಂತ ಉಗ್ರ ಕಠಿಣ ಕಾನೂನನ್ನು ಜಾರಿಗೊಳಿಸಬೇಕು. ಮತ್ತೆ ಯಾರು ಇಂಥ ಮನಸ್ಥಿತಿಯಲ್ಲಿ ಇದ್ದಾರೆ, ಈ ಅತ್ಯಾಚಾರ ಮಾಡುವಂತ ಮನಸ್ಥಿತಿಯವರು ಯಾವುದೇ ಕಾರಣಕ್ಕೂ ಆ ಮನಸ್ಥಿತಿಗೆ ಹೋಗದಂತ ರೀತಿಯಲ್ಲಿ ಕಾನೂನು ಜಾರಿಯಾಗಬೇಕಂದ್ರೆ ನಮ್ಮ ವಿನಮ್ರ ಮನವಿ.
ನಡೆದಂತಹ ಅತ್ಯಾಚಾರ ಪ್ರಕರಣದಲ್ಲಿ ಮೊದಲನೇ ಆರೋಪಿಯಾಗಿ ಅಲ್ತಾಫ್ ಅನ್ನುವಂಥ ಒಬ್ಬ ಹುಡುಗನನ್ನ ಬಂಧನ ಮಾಡಿದ್ದಾರೆ.
ಈ ಅಲ್ತಾಫ್ನ ಬಂಧನ ಆದ ಕೂಡಲೇ ಕಾರ್ಕಳದಲ್ಲಿ ಸುಮಾರು ಸಾಧಾರಣ ಒಂದು ಚುನಾವಣೆ ನಡೆದ ನಂತರ ಕಾರ್ಕಳದ ಶಾಸಕರು ಕಾರ್ಕಳದಲ್ಲಿ ಇರೋದು ಸ್ವಲ್ಪ ಕಡಿಮೆ, ಅವರು ಬೆಂಗಳೂರಿನಲ್ಲಿ ಇರೋದು ಜಾಸ್ತಿ. ಹಾಗಾಗಿ ಇದು ಪರಶುರಾಮನ ಥೀಮ್ ಪಾರ್ಕ್ ವಿಚಾರದಲ್ಲಿ ಅವರಿಗೆ ಬಹಳಷ್ಟು ಇರುಸು ಮುರುಸಾಗಿರೋದ್ರಿಂದ ಅವರು ಊರಿಗೆ ಬರೋದು ಸ್ವಲ್ಪ ಕಮ್ಮಿ ಮಾಡಿದ್ದಾರೆ. ಈ ಅತ್ಯಾಚಾರ ಪ್ರಕರಣ ನಡೆದ ಕೂಡಲೇ ತಕ್ಷಣ ಅವರು ಬೆಳಿಗ್ಗೆ ಊರಿಗೆ ಬಂದು ಒಂದು ಕಾರ್ಯಕ್ರಮವನ್ನು, ಸಭೆಯನ್ನ ಸಂಘಟಿಸಿ ಆ ಸಭೆಯಲ್ಲಿ ಬಹಳ ರೋಷಾವೇಶದಿಂದ ಮಾತಾಡಿದ್ದಾರೆ. ಆ ರೋಷಾವೇಶದ ಮಾತುಗಳಲ್ಲಿ ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಮುಸ್ಲ ಮುಸಲ್ಮಾನರು ಇಂತಹ ಕೃತ್ಯಗಳನ್ನು ಮಾಡಿದ್ರೆ ನಮ್ಮ ಹಿಂದೂ ಯುವಕರು ಕೂಡ ಅಂತಹ ಅತ್ಯಾಚಾರದ ಪ್ರಕರಣಗಳಲ್ಲಿ ಭಾಗವಹಿಸಿದ್ರೆ ಈ ದೇಶದಲ್ಲಿರುವ ಫ್ರಿಡ್ಜ್ಗಳು ಕೂಡ ಸಾಕಾಗ್ಲಿಕ್ಕಿಲ್ಲ ಅಂತ ಹೇಳುವಂತ ಒಂದು ಮಾತನ್ನು ಹೇಳಿದ್ದಾರೆ. ಇವರು ಪರೋಕ್ಷವಾಗಿ ನಮ್ಮ ಹಿಂದೂ ಯುವಕರಿಗೆ ಅತ್ಯಾಚಾರಕ್ಕೆ ಪ್ರೇರಣೆ ನೀಡುವಂತಹ ಮಾತುಗಳನ್ನು ಆಡ್ತಿದ್ದಾರೆ. ಈ ಮಾತನ್ನ ನಾಗರಿಕ ಸಮಾಜ ಒಪ್ಪುವಂಥದ್ದಲ್ಲ, ಇದನ್ನೆಲ್ಲರೂ ಸೇರಿ ಖಂಡಿಸಬೇಕು. ಮತ್ತೊಂದು ಮಾತನ್ನ ಹೇಳ್ತಾ ಅವರು, ಈ ಜಿಲ್ಲೆಯಲ್ಲಿ ಡ್ರಗ್ಸ್ನ ಮಾಫಿಯಾಗಳು ತುಂಬಾನೇ ಬೆಳೀತಾ ಇದೆ. ಈ ಪ್ರಕರಣದಲ್ಲಿ ಆ ಆರೋಪಿಗೆ ಡ್ರಗ್ಸ್ ತಂದುಕೊಟ್ಟವರು ಯಾರು, ಇದರ ಬಗ್ಗೆ ತನಿಖೆ ನಡ್ ನಡೆಸಬೇಕು, ಇದರ ಮೂಲವನ್ನು ಹುಡುಕಬೇಕು ಅನ್ನುವಂತ ಒಂದು ಮಾತನ್ನ ಸಭೆಯಲ್ಲಿ ಹೇಳ್ತಾರೆ. ಈ ಸಭೆ ನಡೆದು ಸಾಯಂಕಾಲ ಆಗುವಾಗ ಅಭಯ್ ಅನ್ನುವಂತಹ ಒಬ್ಬ ಹುಡುಗನನ್ನ ಈ ಪ್ರಕರಣದಲ್ಲಿ ಬಂಧನ ಮಾಡ್ತಾರೆ. ಈ ಅಭಯ್ ಹಿನ್ನೆಲೆ ಮೂಲತಃ ಯಾರು ಅಂತ ನೋಡ್ಲಿಕ್ಕೆ ಹೋದ್ರೆ, ಅಭಯ್ ಅನ್ನುವಂಥವನು ಕಾರ್ಕಳದ ಬಿಜೆಪಿಯ ಸಕ್ರಿಯ ಕಾರ್ಯಕರ್ತ. ಕಾರ್ಕಳ ನಗರದ ಬಿಜೆಪಿಯ ಎಲ್ಲಾ ಕಾರ್ಯಕ್ರಮಗಳಲ್ಲೂ ಮುಂಚೂಣಿಯಲ್ಲಿ ಭಾಗವಹಿಸುತ್ತಾ, ಹಿಂದೂ ಸಂಘಟನೆಗಳ ಕಾರ್ಯಕ್ರಮಗಳಲ್ಲೂ ಕೂಡ ಭಾಗವಹಿಸುತ್ತಾ, ಎಲ್ಲದರಲ್ಲೂ ಕೂಡ ಸಕ್ರಿಯವಾಗಿರುವಂತಹದನ್ನು ಕಂಡು ಬರ್ತಾ ಇದೆ. ಈ ಶಾಸಕರು ಇದರ ಮೂಲವನ್ನ ಹುಡುಕ್ಬೇಕು ಹುಡುಕ್ಬೇಕಂತ ಹೇಳುವಾಗ ಇವನ ಫೇಸ್ಬುಕ್ ನ ಪ್ರೊಫೈಲ್ ನ ಕವರ್ ಕವರ್ ಪೇಜ್ ನಲ್ಲಿ ಶಾಸಕರ ಫೋಟೋವೇ ಕಂಡು ಬರುವ ಬಂದಿರುವಂತದ್ದು, ಡ್ರಗ್ಸ್ ಜಾಲದ ಮೂಲವು ಶಾಸಕರ ಫೋಟೋದೊಂದಿಗೆ ಒಂದು ಹೊಂದಾಣಿಕೆ ಆಗುವಂತದ್ದು ಕಂಡು ಬರ್ತಾ ಇದ್ರೆ ಎಲ್ಲದರ ಬಗ್ಗೆ ಒಂದು ಅನುಮಾನ ಮೂಡಿ ಬರುವುದು ಸಹಜ. ಹಾಗಾಗಿ ಆ ಯಾವಾಗ ಮೂರನೇ ಆರೋಪಿ ಬಿಜೆಪಿ ಕಾರ್ಯಕರ್ತ ಅನ್ನುವಂಥದ್ದೊಂದು ಹೊರಗೆ ಬಂತು, ಅದಾದ ನಂತರ ಇವರ ಯಾವುದೇ ಹೋರಾಟಗಳಿರಲಿ, ಯಾವುದೇ ಪತ್ರಿಕಾ ಹೇಳಿಕೆಗಳಿರಲಿ ಎಲ್ಲವೂ ಬಂದಾಗಿದೆ. ಕಾರ್ಕಳದ
ಸಂದರ್ಭದಲ್ಲಿ ನಾನು ಮಾತಾಡ್ಲಿಕ್ಕೆ ಬಯಸ್ತೇನೆ. ಪ್ರಾಯಶಃ ಕಾರ್ಕಳದ ಶಾಸಕರಿಗೆ ಒಂದು ಕಿವಿ ಮಾತು ಹೇಳಲಿಕ್ಕೆ ಹೇಳ್ತೇನೆ. ನೀವು ಕಾರ್ಕಳದಲ್ಲಿ ಇದ್ದು ಇಂತಹ ಘಟನೆಗಳು ಆಗುವಾಗ ಅದು ಪಕ್ಷಾತೀತವಾಗಿ ನೀವು ಖಂಡನೆ ಮಾಡಬೇಕು. ಅದು ಬಿಟ್ಟು ಇದರಲ್ಲಿ ರಾಜಕೀಯ ಲಾಭ ಪಡಲಿಕ್ಕೆ ಹೋಗಬಾರದು, ಬಿಜೆಪಿಯವರು ಹೋಗಬಾರದು ಎಂಬ ನಿಟ್ಟಿನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಖಂಡಿತವಾಗಿಯೂ ಯಾರೇ ಆಗಲಿ ಇಂಥವರ ವಿರುದ್ಧ ಕಠಿಣ ಕ್ರಮ ಆಗಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಉಡುಪಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷನಾಗಿ ಆಗ್ರಹ ಮಾಡ್ತೇನೆ. ಎಲ್ಲ ಹೊರಗಿಂದ ಬಂದವರು ಮುಸ್ಲಿಂ ಸಂಘಟನೆಯವರೇ ಹೇಳಿದ್ದಾರೆ, ಆ ಭಾಗದವರು ಎಲ್ಲಿಯ ಬಂದವರು ಬಾಡಿಗೆ ಮನೆಯಲ್ಲಿರುವುದು ಅಂತ ಹೇಳಿ.
ಹೊರಗಿನ
ಬಟ್ ಅಭಯ ಅಭಯ ಎಂಬವನು ಬಿಜೆಪಿಯ ಸಕ್ರಿಯ ಕಾರ್ಯಕರ್ತ.
ಕಾರ್ಯಕರ್ತ.
ಸೊ ಅವನ ಇವರ ಬಗ್ಗೆ ಕಠಿಣ ಕ್ರಮ ಕಲ್ಬೇಕು ಅಂತ ಹೇಳಿ ಪೊಲೀಸ್ ಇಲಾಖೆ ಸಹಕಾರ ನೀಡಬೇಕು.
ಗಣೇಶ್
ಇದರಲ್ಲಿ ಯಾವುದೇ ರೀತಿಯ ರಾಜಕೀಯ ಮಾಡದೆ ನಿಷ್ಪಕ್ಷ ತನಿಖೆಗೆ ಸಹಕಾರ ನೀಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾರೆ.
ಸರ್,
ಈ ಫೋಟೋ ವೈರಲ್ ಬಗ್ಗೆ
ಅಂತ ಹೇಳಿದ ತಕ್ಷಣ ಬಿಜೆಪಿಯವರೆಲ್ಲ ಹೇಳಿಕೆಗಳು ಬಂದಾಗಿದೆ, ಅದು ರೋಷವೇಷ ಎಲ್ಲ ಬಂದಾಗಿದೆ.
Sunil Kumar.
Facebook I D active ಉಂಟು, ಇದು ಲಿಂಕ್ ಹಾಕಿ.
ಅಲ್ಲ, ಮತ್ತೆ ಉಳಿದ ಎರಡು ಫೋಟೋಗಳು?
ಇದು ಅವ್ರದ್ದು ಓನ್ಲಿ ಫ್ರೆಂಡ್ ಅಂತ ಇಟ್ಟಿದ್ದಾರೆ. ಆ ಲಿಂಕ್ ಅಲ್ಲಿ ಫ್ರೆಂಡ್ ಇದ್ದವರಿಗೆ ಸಿಗ್ತದೆ ಈ ಫೋಟೋಸ್ ಎಲ್ಲ.
ಅಲ್ಲ, ಯಾವ ಸಂದರ್ಭ ಅಂತ ಇಲ್ಲ.
ಇಲ್ಲ, ಫೇಸ್ಬುಕ್ ಅಲ್ಲಿ ಇದೆ ಫೋಟೋಸ್ ಎಲ್ಲ, ಅದರ ಒಳಗೆ ಇದೆ.